ಎಲ್ಲರೂ ಬಿಗ್ ಬಾಸ್ ಟ್ರೋಫಿ ನಂಗ್ ಬೇಕು ನಂಗ್ ಬೇಕು ಎನ್ನುವಾಗ ಮುತ್ತಿನಂತ ಮಾತನ್ನೇಳಿದ ಹನುಮಂತು. ಬಿಗ್ ಬಾಸ್ ಫಿನಾಲೆಗೆ ಮೂರು ದಿನ ಬಾಕಿ ಉಳಿದಿದೆ. ಸದ್ಯ ಮನೆಯೊಳಗೆ ಆರು ಮಂದಿಯಲ್ಲಿ ಯಾರಿಗೆ ಈ ಬಾರಿಯ ಬಿಗ್ ಬಾಸ್ ಟ್ರೋಫಿ ಸೇರಲಿದೆ ಎಂಬ ಕುತೂಹಲ ಎಲ್ಲರಲ್ಲಿಯೂ ಇದೆ. ಕಳೆದ ವಾರವಷ್ಟೇ ಈ ಬಾರಿಯ ಬಿಗ್ ಬಾಸ್ ಟ್ರೋಫಿ ಹೇಗಿರಲಿದೆ ಎಂಬುದನ್ನ ತೋರಿಸಲಾಗಿತ್ತು. ಆದರೆ ಇದೀಗ ಆ ಟ್ರೋಫಿ ಬಿಗ್ ಬಾಸ್ ಮನೆಯೊಳಗೆ ಬಂದಿದೆ. ಅದನ್ನ ನೋಡಿ ಸ್ಪರ್ಧಿಗಳು ಹೇಳಿದ್ದೇನು? ಕಳೆದ ವಾರವಷ್ಟೇ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ವಿನ್ನರ್ ಟ್ರೋಫಿಯನ್ನ ಸ್ಪರ್ಧಿಗಳಿಗೆ ತೋರಿಸಿದ್ರು. ಅದನ್ನ ನೋಡಿ ಸ್ಪರ್ಧಿಗಳು ಎಕ್ಸೈಟ್ ಆಗಿದ್ರು. ಇದೀಗ ಆ ಟ್ರೋಫಿಯು ಬಿಗ್ ಬಾಸ್ ಮನೆಯೊಳಗೆ ಬಂದಿದೆ. ಸ್ಪರ್ಧಿಗಳಿಗೂ ಅದರ ಬಳಿ ಹೋಗಿ ಮನದಾಳದ ಮಾತುಗಳನ್ನ ಹಂಚಿಕೊಳ್ಳಲು ಅವಕಾಶ ನೀಡಲಾಗಿದೆ. ಈ ವೇಳೆ ಹನುಮಂತು ಹೇಳಿದ ಮಾತುಗಳು ವೀಕ್ಷಕರ ಮೆಚ್ಚುಗೆಗೆ ಕಾರಣವಾಗಿವೆ. ಹಾಗಾದ್ರೆ ಯಾರು ಏನೇನ್ ಹೇಳಿದ್ರು ಈ ವಿಡಿಯೋದಲ್ಲಿದೆ. ಮೋಕ್ಷಿತಾ ಪೈ, ಬಿಗ್ ಬಾಸ್ ಯೋಚನೆ ನನ್ನ ತಲೆಯಲ್ಲಿ ಇರಲೇ ಇಲ್ಲ. ಆದರೆ ಈ ಆಫರ್ ಬಂದಾಗ ನನಗೆ ಸಪೋರ್ಟ್ ಮಾಡಿ ಇಲ್ಲಿಗೆ ಕಳಿಸಿದ್ದು ಅಮ್ಮ. ಇದು ಅವರ ಕನಸಾಗಿತ್ತು ಸಹ. ಅದನ್ನ ಈಡೇರಿಸಲು ನಾನು ಇಲ್ಲಿಗೆ ಬಂದಿದ್ದೇನೆ. ಪ್ರಾಮಾಣಿಕವಾಗಿ ಆಟವನ್ನು ಸಹ ಆಡಿದ್ದೇನೆ. ಫಿನಾಲೆಗೆ ಬಂದ ಮೇಲೆ ಈ ಟ್ರೋಫಿ ಮೇಲಿರುವ ಆಸೆ ಇನ್ನೂ ಜಾಸ್ತಿಯಾಗಿದೆ. ಈ ಟ್ರೋಫಿ ನನ್ನದಾಗಬೇಕೆಂಬ ಆಸೆಯೂ ಸಹ ಇದೆ. ಉಗ್ರಂ ಮಂಜು, ನಾನು ಇನ್ನೂರಕ್ಕೂ ಅಧಿಕ ಸಿನಿಮಾ ಮಾಡಿದ್ರೂ ಒಂದು ಅವಾರ್ಡ್ ಸಿಕ್ಕಿಲ್ಲ. ಇಲ್ಲಿ ಎಷ್ಟು ಜೀವಿಸಲು ಸಾಧ್ಯವೋ ಅಷ್ಟು ಜೀವಿಸಿದ್ದೇನೆ. ಏಳು ಬೀಳುಗಳನ್ನ ಕಂಡಿದ್ದೇನೆ. ನನ್ನ ವ್ಯಕ್ತಿತ್ವವನ್ನ ನಾನು ಉಳಿಸಿಕೊಳ್ಳಲು ಆಡಿದ್ದೇನೆ. ನಾನೇ ಸರಿ ಅಂತ ಹೇಳ್ತಿಲ್ಲ, ಆದರೆ ಇಷ್ಟು ವರ್ಷ ಕಲಿಯದೇ ಇರುವುದನ್ನ ನಾನಿಲ್ಲಿ ಕಲ್ತಿದ್ದೇನೆ, ಆಟ ಆಡಿದ್ದೇನೆ, ಎಲ್ಲ ಪ್ರಯತ್ನಗಳನ್ನು ಸಹ ಮಾಡಿದ್ದೇನೆ. ಈ ಮಗನ ಪತ್ರ ಸೇರಬೇಕು ಅಂತಿದ್ರೆ ಸೇರು, ನಾನು ಕಾಯುತ್ತಾ ಇರ್ತೇನೆ. ರಜತ್, ಬಿಗ್ ಬಾಸ್ ಅನ್ನೋದು ತುಂಬಾ ದೊಡ್ಡ ಕನಸು. ನನಗೆ ಕೋಪ ಬಂದಾಗ ನಾನು ಹೇಳಿದ ಮಾತುಗಳಿಗೆ ನಿಮಗೆ ಕೋಪ ಬಂದಿದೆ ಅಂತ ಗೊತ್ತು, ಅದಕ್ಕೆ ಕ್ಷಮೆ ಇರಲಿ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಇಲ್ಲಿದ್ದ ಘಟಾನುಘಟಿಗಳನ್ನೆಲ್ಲ ಹೊರಗೆ ಹಾಕಿದ್ದೇನೆ. ಈ ಕಪ್ ನನ್ನ ಜೀವನಕ್ಕೆ ಬಹಳ ಇಂಪಾರ್ಟೆಂಟ್. ಜನರು ಪ್ರೀತಿ ಸಿಕ್ಕಿದರೆ ಆ ಕಪ್ ನನಗೆ ಸಿಗುತ್ತೆ. ಆಚೆ ಕಡೆ ಇದ್ದಂತೆ ಇಲ್ಲಿಯೂ ಇದ್ದೇನೆ. ಭವ್ಯ ಗೌಡ, ನಾನು ಬಿಗ್ ಬಾಸ್ ಮನೆಗೆ ಬಂದಿದ್ದೆ ನನಗೆ ಎಷ್ಟು ಪೇಮೆಂಟ್ ಸಿಗುತ್ತದೆ ಎಂಬ ಲೆಕ್ಕಾಚಾರದ ಮೇಲೆ. ನನ್ನ ವಯಸ್ಸಿಗೂ ಮೀರಿದ ಜವಾಬ್ದಾರಿಗಳನ್ನೆಲ್ಲ ನಾನು ಯಾವಾಗಲೂ ಮಾಡಿರುವುದು. ನನ್ನ ಬಗ್ಗೆ ನನಗೆ ಹೆಮ್ಮೆ ಇದೆ. ದೊಡ್ಡವರ ಜೊತೆ ನಾನು ಫೈಟ್ ಕೊಟ್ಟು ಇಲ್ಲಿಗೆ ಬಂದಿದ್ದೇನೆ. ಈ ಟ್ರೋಫಿ ಜೊತೆಗೆ ಬರುವ ದುಡ್ಡಿನಿಂದಲೂ ನನಗೆ ಉಪಯೋಗ ಇದೆ. ಅಕ್ಕನಿಗೆ ಮದುವೆ ಮಾಡಬೇಕು, ತಂಗಿಗೆ ಓದಿಸ್ಬೇಕು, ಅಪ್ಪನಿಗೆ ಚಿಕಿತ್ಸೆ ಕೊಡಬೇಕು. ತ್ರಿವಿಕ್ರಮ್, ಶಿವನ ಹತ್ರ ಇರುವ ಆತ್ಮಲಿಂಗದ ತರ ಈ ಬಿಗ್ ಬಾಸ್ ಮನೆಯಲ್ಲಿ ಇರುವ ನಂದಾದೀಪ ನೀನು. ಮಂತ್ರದಿಂದಲೋ ಡ್ರಾಮಾದಿಂದಲೋ ನಿನ್ನನ್ನ ಒಲಿಸಿಕೊಳ್ಳಲು ಚಾನ್ಸೇ ಇಲ್ಲ. ಈ ಮನೆಗೆ ಬಂದ ದಿನದಿಂದಲೂ ನಿನ್ನನ್ನ ನಾನು ಜೊತೆಗೆ ಕರೆದುಕೊಂಡು ಹೋಗ್ಬೇಕು ಎಂದು ನಿರ್ಧರಿಸಿದೆ. ಯಾವುದೇ ಆಟ ಬಂದ್ರೂ ಹಿಂಜರಿದಿಲ್ಲ. ತುಳಿತೀನಿ ಅಂದವರೆಲ್ಲ ಆಚೆ ಹೋಗಿದ್ದಾರೆ. ನೀನು ಯೋಗ್ಯತೆ ಇರುವವರ ಬಳಿಗೆ ನೀನು ಹೋಗೋದು. ನಾನು ನಿಯತ್ತಾಗಿ ಬದುಕಿದ್ದೇನೆ ಅಂತ ನಿನಗೆ ಅನ್ಸಿದ್ರೆ ನಿನ್ನ ಹತ್ರ ಇರುವ ರೆಕ್ಕೆಯನ್ನ ನನಗೆ ಕೊಡು. ಒಬ್ಬ ಸ್ಟಾರ್ ಆಗಿ ಬೆಳೆಯಬೇಕು ಅನ್ನುವಂತಹ ಆಸೆ ಇದೆ. ಇವತ್ತು ಡ್ರೈವರ್ ಹನುಮಂತ, ಈ ಕಪ್ ನೋಡಿಯೋ ನನಗೆ ಬಹಳ ಖುಷಿ ಆಗ್ತಿದೆ. ಅದನ್ನ ನೋಡಿ ಮಾತೇ ಬರ್ತಿಲ್ಲ. ಯವ್ವ ತಾಯಿ ಗರುಡವ್ವ ನಮ್ಮ ಮೇಲೆ ಇರ್ಲಿ. ಈ ಮನೆಗೆ ಎಲ್ಲರೂ ಚೆನ್ನಾಗಿ ಆಟ ಆಡ್ಕೊಂಡು ಇಲ್ಲಿ ತನಕ ಬಂದ್ರ.
ನಿನ್ನ ಮನಸ್ಸಿನ್ಯಾಗ ಯಾರಿಗೆ ಸೇರಬೇಕು ಅಂತ ಇದೆಯೋ ಅವರ ಕೈಗೆ ಸೇರವ್ವ ನೀನು.
ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ.